ನಮಸ್ಕಾರ. ಇವತ್ತು ರಾಜು ಜೇಮ್ಸ್ ಬಾಂಡ್ ಒಂದು ಒಳ್ಳೆ ದೊಡ್ಡ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thank you. ನನಗೂ ತುಂಬ ದಿವಸಗಳ ಕಾತುರದಿಂದ ಕಾಯ್ತಾ ಇದ್ದೆ, ನಾನು ಜನಗಳ ಜೊತೆ, ಪ್ರೀತಿಯ ಜನಗಳ ಜೊತೆ ಕೂತ್ಕೊಂಡು ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅಂತ. ಯಾಕೆಂದರೆ ಅವ್ರ ರೆಸ್ಪಾನ್ಸು, ಅವ್ರ ರಿಯಾಕ್ಷನು ಎಲ್ಲ ನೋಡಬೇಕಿತ್ತು ಅಂತ. ಸೊ ಪ್ರತಿಯೊಂದು ಮೂಮೆಂಟಲ್ಲೂ, ಪ್ರತಿಯೊಂದು ಸೀನಲ್ಲೂ ತುಂಬ ಎಂಜಾಯ್ ಮಾಡ್ತಾರೆ. ಅದೇ ನನಗೆ ಖುಷಿ ಆಯಿತು. ಯಾಕೆಂದರೆ ನಾವು ಕಷ್ಟಪಟ್ಟು ಚಿತ್ರ ಮಾಡ್ತೀವಿ, ಫೈನಲ್ ಜನ ಮೆಚ್ಚಬೇಕು. ಇವತ್ತು ಜನ ಮೆಚ್ಕೊಂಡಿದ್ದಾರೆ. ಇಲ್ಲಿವರೆಗೂ ನನ್ನ ಚಿತ್ರ ಆಗಿತ್ತು, ಇಲ್ಲಿವರೆಗೂ ನಾವು ಪ್ರಮೋಟ್ ಮಾಡ್ತಾ ಇದ್ವಿ. ಇನ್ನು ಜನಗಳೇ ಪ್ರಮೋಟ್ ಮಾಡ್ತಾರೆ, ಜನಗಳ ಚಿತ್ರ. ಯಾಕೆಂದರೆ ನಿನ್ನೆ ತನಕ ನಾವು ಹೇಳ್ತೀವಿ ಬನ್ನಿ ನನ್ನ ಚಿತ್ರ ಆಗಿದೆ ಹೀಗಿದೆ ನೋಡಿ ಅಂತ. ಇನ್ನು ಜನಗಳ ಚಿತ್ರ ಜನ ಮೆಚ್ಚಿದ್ದಾರೆ, ಅಪ್ಕೊಂಡಿದ್ದಾರೆ ಮತ್ತೆ. ಸೊ ರಾಜು ಜೇಮ್ಸ್ ಬಾಂಡ್ ಜನಗಳ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you.
Sir, ನಿಮ್ಮ ರಾಜು ಫಸ್ಟ್ ಕ್ಲಾಸ್ ರಾಜುಗೂ ಇದಕ್ಕೂ ನಿಮಗೆ ಏನು ವ್ಯತ್ಯಾಸ ಅಂತ?
ನೀವೇ ನೋಡಿದ್ದೀರಿ ಚಿತ್ರ, ಬೇರೆ ಥರನೇ.
ನಿಮಗೆ ನಿಮ್ಮ ಫೀಲ್ ಹೆಂಗಾಗಿದೆ ಸರ್?
ನನಗೆ ತುಂಬಾ ಖುಷಿಯಾಗುತ್ತೆ. ಯಾಕೆಂದರೆ ನಾನು ಪ್ರತಿ ಚಿತ್ರದಲ್ಲೂ ವಿಭಿನ್ನವಾಗಿ ರಂಜಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಈ ಒಂದು ಚಿತ್ರನ ನನ್ನ ಜನ ಕೈ ಹಿಡಿದು ಖುಷಿಪಟ್ಟು ಗೆಲ್ಲಿಸಿದಾಗ ಮತ್ತೆ ಮತ್ತೆ ಒಳ್ಳೊಳ್ಳೆ ಚಿತ್ರಗಳು ಮಾಡಬೇಕು, ಇನ್ನೂ ಒಳ್ಳೊಳ್ಳೆ ಚೆನ್ನಾಗಿ ಮನೋರಂಜನೆ ಚಿತ್ರಗಳನ್ನ ಜನಗಳಿಗೆ ಕೊಡಬೇಕು, ಎಂಟರ್ಟೈನ್ ಮಾಡಬೇಕು. ಯಾಕೆಂದರೆ ಇವತ್ತಿನ ಒತ್ತಡದ ಪರಿಸ್ಥಿತಿ ಜೀವನದಲ್ಲಿ ಜನಗಳನ್ನು ಒಂದು 2 ಅವರ್ಸ್ ನಾವು ನಗಿಸ್ಬೇಕು, ಅವ್ರಿಗೆ ಮನೋರಂಜನೆ ಕೊಡಬೇಕು. ಸೊ ಆ ಥರ ಚಿತ್ರಗಳನ್ನ ಕೊಡೋಕ್ಕೆ ಟ್ರೈ ಮಾಡಿ ಇದರಲ್ಲೂ ಅಷ್ಟೇ ವಿಭಿನ್ನವಾಗಿ ಅಲ್ಲಿಂದ ಬೇರೆ ಥರ ಮನೋರಂಜನೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಜನಗಳಿಗೆ ಖುಷಿಯಾಗಿದೆ ಕೂಡ.
ಸರ್, ಚಿಕ್ಕಣ್ಣ ನಿಮ್ಮ ಕಾಂಬಿನೇಷನ್ ಅಲ್ಲಿ ಬ್ಯಾಂಕಿನ ದರೋಡೆ ಮಾಡಕ್ ಹೋಗ್ತೀರಾ?
ಹಾಂ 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 ಇಲ್ಲ, ಓಕೆ. ಹಾಂ ಹಾಂ ರಿಲೀಸ್.
ಆ ಫೀಲಿಂಗ್ ಎಲ್ಲ ಏನ್ ಅನ್ಸುತ್ತೆ ಸರ್ ಇವಾಗ?
ಹಾಂ,
ಆ ಫೀಲಿಂಗ್ ಏನ್ ಅನಿಸ್ತಾ ಇದೆ ಜನಕ್ಕೆ ಸರ್?
ಇಲ್ಲ, ಖುಷಿ. ಯಾಕೆಂದರೆ ಚಿಕ್ಕಣ್ಣ ನಾನು ತುಂಬ ಪಿಕ್ಚರ್ಗಳು ಮಾಡಿದ್ವಿ, ಅಚ್ಯುತ್ ಸರ್ ಮಾಡಿದ್ವಿ. ಅವ್ರ 3 ಜನ ಒಂದು ಕಾಂಬಿನೇಷನ್ಲಿ ಫ್ರೆಂಡ್ಸ್ಗಳು ಅದು ಯಾಕೆ ಆ ಥರ ಮಾಡ್ತಾರೆ, ಅವ್ರ ಜೀವನದಲ್ಲಿ ಏನು ತೊಂದರೆ ಆಗಿರುತ್ತೆ, ಅದರಿಂದ ಹೇಗೆ ಹೊರಗೆ ಬರುತ್ತೆ ಅನ್ನೋದೇ ಚಿತ್ರ ಅಂದ್ರೆ. ಎಲ್ಲ ಬಂದು ನೋಡಿ, 100% ನಿಮಗೆ ಖುಷಿ ಆಗುತ್ತೆ. ರಾಜು ಜೇಮ್ಸ್ ಬಾಂಡ್ 100% ಪೈಸಾ ವಸೂಲ್, ಒಳ್ಳೆ ಮನೋರಂಜನಾ ಚಿತ್ರ.
ಸರ್, ಲಾಸ್ಟ್ ಮೆಸೇಜ್ ಏನಂತ ಕೊಡ್ತೀರಾ ಜನಗಳಿಗೆ? ಏನು
ಮೆಸೇಜ್ ಅಂತ ಏನಿಲ್ಲ ಈ ಚಿತ್ರದಲ್ಲಿ, ಮೆಸೇಜ್ ಏನಿಲ್ಲ, ಒಂದು ಎಂಟರ್ಟೈನ್ಮೆಂಟ್ ಮನೋರಂಜನಾ ಚಿತ್ರ ಅಷ್ಟೇ.
ನೀವು ಮೆಸೇಜ್ ಕೊಡಿ ಜನಗಳಿಗೆ ಈ ಮೂವಿ ಬಂದು ನೋಡೋದಕ್ಕೆ.
ಸೊ ಒಂದು ಒಳ್ಳೆ 2 ಗಂಟೆ ಜನಗಳನ್ನ ರಂಜಿಸಿ, ನಗಿಸಿ, ಅಳಿಸಿ ಒಂದು ಎಂಟರ್ಟೈನ್ಮೆಂಟ್ ಮಾಡೋಂಥ ಚಿತ್ರ ರಾಜು ಜೇಮ್ಸ್ ಬಾಂಡ್. 100% ನಿಮಗೆ ಮನೋರಂಜನೆ ಕೊಡುತ್ತೆ, ನಿಮಗೆ ಪೈಸಾ ವಸೂಲ್ 100%. ಮನೆ ಮಕ್ಕಳು, ಫ್ಯಾಮಿಲಿ ಎಲ್ಲರ ಜೊತೆ ಕೂತ್ಕೊಂಡು ನೋಡೋಂಥ ಚಿತ್ರ. ದಯಮಾಡಿ ಬನ್ನಿ, ರಾಜು ಜೇಮ್ಸ್ ಬಾಂಡ್ ಗೆಲ್ಲಿಸಿ ಅಂತ ಕೇಳ್ಕೊಂಡು.